ಅಪರಿಚಿತ ವ್ಯಕ್ತಿಗಳು ರಾತ್ರೋರಾತ್ರಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬರಗೂರಿನಲ್ಲಿ ಅಡಿಕೆ ಮರಗಳ ಮಾರಣ ಹೋಮ ನಡೆಸಿದ್ದಾರೆ. ಎಸಿ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಅಪರಿಚಿತ ವ್ಯಕ್ತಿಗಳಿಂದ 500 ಅಡಿಕೆ ಗಿಡಗಳ ಮಾರಣ ಹೋಮ ನಡೆದಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬರಗೂರಿನಲ್ಲಿ ಮಾನಗೇಡಿ ಕೃತ್ಯ ನಡೆದಿರುವಂಥದ್ದು. ರೈತ ಗಣೇಶ್ಗೆ ಸೇರಿದಂತಹ ತೋಟದಲ್ಲಿ ದುಷ್ಕೃತ್ಯವನ್ನ ಎಸಗಿದ್ದಾರೆ ಕಿಡಿಗೇಡಿಗಳು. 10 ವರ್ಷಗಳಿಂದ ಮಕ್ಕಳಂತೆ ಪೋಷಣೆಯನ್ನ ಮಾಡಿದ ರೈತ ಅಡಿಕೆ ಸಸಿಗಳನ್ನ ಫಸಲಿಗೆ ಬಂದ ಅಡಿಕೆ ಮರಗಳನ್ನ ಕಡಿದು ತಲೆಮರೆಸಿಕೊಂಡಿದ್ದಾರೆ ಪಾಪಿಗಳು. ಹಂದನಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಕ್ರಮವನ್ನ ಕೈಗೊಳ್ಳಬೇಕು ಅಂತ ರೈತ ಗಣೇಶ್ ಮನವಿಯನ್ನ ಮಾಡಿರುವಂತದ್ದು. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬರಗೂರಿನಲ್ಲಿ ಗಣೇಶ್ ಎಂಬುವರಿಗೆ ಸೇರಿದ ತೋಟದಲ್ಲಿ 500 ಅಡಿಕೆ ಸಸಿಗಳನ್ನ ಕಡಿದಿದ್ದಾರೆ ಕಿಡಿಗೇಡಿಗಳು. ರಾತ್ರೋರಾತ್ರಿ ತೋಟಕ್ಕೆ ನುಗ್ಗಿ ಸುಮಾರು 500 ಗಿಡಗಳನ್ನ ಮಾರಣ ಹೋಮ ನಡೆಸಿರುವಂತದ್ದು. 10 ವರ್ಷಗಳ ಹಿಂದೆ ಇವು ಅಡಿಕೆ ಸಸಿಗಳನ್ನ ನೆಡಲಾಗಿತ್ತು. ಇನ್ನೇನು ಫಲ ಸಿಗುತ್ತೆ ಅನ್ನುವಂತಹ ಆಸೆಯಲ್ಲಿ ಇದ್ದಂತಹ ರೈತನಿಗೆ ನಿರಾಶೆ ಉಂಟಾಗಿದೆ. ಯಾರೇ ಆಗಿರ್ಬೋದು ಕಿಡಿಗೇಡಿಗಳು, ಅಂತಹವರ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನ ಕೈಗೊಳ್ಳಬೇಕು ಅಂತ ರೈತ ಗಣೇಶ್ ಮನವಿಯನ್ನ ಮಾಡಿರುವಂತದ್ದು. ಫಸಲಿಗೆ ಬಂದ ಅಡಿಕೆ ಮರಗಳನ್ನ ಕಡಿದಿದ್ದಾರೆ. ನಾನು ಅವುಗಳನ್ನ ಮಕ್ಕಳಂತೆ ಪೋಷಣೆಯನ್ನ ಮಾಡಿದೆ, ಕೈಗೆ ಬಂದಂತಹ ತುತ್ತು ಬಾಯಿಗೆ ಸಿಗ್ಲಿಲ್ಲ ಅನ್ನುವಂತಹ ರೀತಿ ಆಗಿದೆ. ಸುಮಾರು 500 ಗಿಡಗಳು ಇಲ್ಲಿ ನಮಗೆ ನಷ್ಟ ಆಗಿರುವಂತದ್ದು. 500 ಗಿಡಗಳನ್ನ ಕಡಿದಿದ್ದಾರೆ ಪಾಪಿಗಳು. ಅಂತಹವರ ವಿರುದ್ಧ ಕಾನೂನು ರೀತಿಯಾಗಿ ಕ್ರಮವನ್ನ ಜರುಗಿಸಬೇಕು ಅಂತ ರೈತ ಅಳಲನ್ನ ತೋಡ್ಕೊಂಡಿರುವಂತದ್ದು. ಯಾಕೆ ಈ ರೀತಿಯಾದಂತಹ ಮಾನಗೇಡಿ ಕೃತ್ಯವನ್ನ ಎಸಗ್ತಾರೆ? ವೈಯಕ್ತಿಕ ದ್ವೇಷ ಇದ್ರೆ ನೇರವಾಗಿ ನಮ್ಮ ಮೇಲೆ ತೀರ್ಸ್ಕೋಬೇಕು. ಆದರೆ ಈ ರೀತಿ ಮಕ್ಕಳಂತೆ ಪೋಷಣೆ ಮಾಡದಂತಹ ಗಿಡ ಮರಗಳ ಮೇಲೆ ಈ ರೀತಿಯಾದಂತಹ ಕೃತ್ಯವನ್ನ ಎಸಗಿದ್ರೆ ನಾವು ಯಾರ ಬಳಿ ಹೋಗಿ ಹೇಳ್ಕೋಬೇಕು ಅನ್ನುವಂತಹ ರೀತಿ ಅವರು ಅಳಲನ್ನ ತೋಡ್ಕೊಂಡಿದ್ದಾರೆ. ಹಂದನಕೆರೆ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರನ್ನ ಕೊಟ್ಟಿರುವಂತದ್ದು. ಸದ್ಯಕ್ಕೆ ದೂರನ್ನ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ.
ಹೇಳಿ ಗಣೇಶ.
ನಾನು ಬರಗೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗಣೇಶ್ ಮಾತಾಡ್ತಾ ಇರೋದು. ರಾತ್ರಿ ಸುಮಾರು 12ರಿಂದ 5 ಗಂಟೆ ಬೆಳಗಿನ ಜಾವದೊಳಗೆ ನಮ್ಮ ಸರ್ವೆ ನಂಬರ್ 9ರಲ್ಲಿ 600 ಗಿಡ ಅಡಿಕೆ ಗಿಡಗಳನ್ನು ಯಾರೋ ಕಿಡಿಗೇಡಿಗಳು, ದುಷ್ಕರ್ಮಿಗಳು ಕಡಿದಿರುತ್ತಾರೆ. ಅದರಿಂದ ನಾವು ಇವತ್ತು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವರು ಬಂದಿದ್ರು, ಈಗ ಹೋಗಿದ್ದಾರೆ. ಅದ್ರ ಬಗ್ಗೆ ಯಾರು ಕಡಿದಿದ್ದಾರೆ, ಯಾರು ನಾಶಗೊಳಿಸಿದ್ದಾರೆ, ಅವ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಂತೀವಿ.
ಸರ್, ನಿಮ್ಗೆ ಈ ಮಾಹಿತಿ ಯಾವಾಗ ಗೊತ್ತಾಯ್ತು?
ಬೆಳಗ್ಗೆ 10, 10:30 ಗಂಟೆಲಿ ಗೊತ್ತಾಯ್ತು ನನಗೆ.
ಬೆಳಗ್ಗೆ ತೋಟಕ್ಕೆ ಬಂದಾಗ.
ತೋಟಕ್ಕೆ ಬಂದಾಗ.
ಸರ್, ಯಾರಾದ್ರೂ ನಿಮ್ಗೆ ಹೇಳಿದ್ದ ಅಥವಾ ನೀವೇ ಬಂದು ನೋಡಿದ್ದ?
ಯಾರೋ ಹೇಳಿದ್ದು, ಪಕ್ಕದ ಮನೆಯವ್ರು ಇಲ್ಲಿ ತೋಟಕ್ಕೆ ಬಂದ್ರಲ್ಲ, ಅವ್ರು ಹಿಂಗೆ ಒಂದು ಅಡಿಕೆ ಗಿಡ ಬಿದ್ದೈತೆ ನಿಮ್ಮದ್ರಲ್ಲಿ, ಯಾರೋ ಕಡ್ದಾರ ಮತ್ತಾಂಡು ಅಂತ ಅಂದ್ರು. ಅವಾಗ ಬಂದು ನೋಡಿದಾಗ ಪ್ರತಿಯೊಂದು ಎಲ್ಲವಕ್ಕೂ ಎಲ್ಲವನ್ನೂ ಕಡ್ದಿದ್ದಾರೆ. ಅಷ್ಟು ಬಿದ್ದೋಗಿದಾವೆ. ಇನ್ನಷ್ಟಕ್ಕೆಲ್ಲ ಎರಡು ಕಡೆಯಿಂದ ಮಚ್ಚಾಕಿ ಎರಡು ಕಡೆಯಿಂದ ಏಟ್ ಮಾಡಿ ಬಿದ್ದಿಲ್ಲ ಕೆಳಕ್ಕೆ, ಅವು ಇರಲ್ಲ, ಹೋಗ್ತವೆ. ಅದನ್ನು ಸ್ವಲ್ಪ ತೋರ್ಸು, ಮಚ್ಚಾಕಿರೋದು.
ಸರ್, ಇದಕ್ಕಿಂತ ಮುಂಚೆ ಈ ತರ ನಿಮ್ದು ಪ್ರಕರಣ ಯಾವತ್ತೂ ಆಗಿರಲ್ವಾ ಇಲ್ಲಿ?
ಯಾವುದು ಆಗಿರಲ್ಲ. ಮಧ್ಯ ಮಧ್ಯೆ ಅಲ್ಲಿ ಒಂದ್ ಸ್ವಲ್ಪ ಬೋರ್ವೆಲ್ ಹತ್ರ ಓಟಿಕೆರೆ ದಾರಿನಲ್ಲಿ ನಮ್ದು ಅಡಿಕೆ ತೋಟ ಇತ್ತು. ಅಲ್ಲೂ ಸಹ ಬೋರ್ವೆಲ್ ಹತ್ರ ಕೇಬಲ್ ಕಟ್ ಮಾಡೋದು, ಮತ್ತೆ ಒಂದು 10,000 ಅಡಿಕೆ ಗಿಡ ಅಗಲ್ಸಿದ್ದೆ ಸಣ್ಣ ಓಟ ಒಂದ್ 3 ವರ್ಷದ ಹಿಂದೆ.
ಎಷ್ಟು ವರ್ಷಗಳಿಂದ ಇದಾಗಿದ್ದದು?
ಅದ್ರಲ್ಲಿ 10,000ದಲ್ಲಿ ಎಲ್ಲವೂ ಕಿತ್ಕೊಂಡು ಹೋಯ್ದ್ರು, ಒಂದ್ 1,500 ಬಿಟ್ಟು.
ಎಷ್ಟು ವರ್ಷಗಳ ಹಿಂದೆ?
ಒಂದ್ 3 ವರ್ಷದ ಹಿಂದೆ.
3 ವರ್ಷದಿಂದ.
ಅದಾದ್ಮೇಲೆ ಇಂಥ ಘಟನೆ ಎಂದೂ ನಡೆದಿಲ್ಲ, ಈಗ ನಡೆದಿರೋದೇ.
ಸರ್, ಸುತ್ತಮುತ್ತ ಈ ತರ ಪ್ರಕರಣಗಳು ಯಾವತ್ತಾದ್ರೂ ಬೆಳಕಿಗೆ ಬಂದಿತ್ತ ಇದಕ್ಕಿಂತ ಮುಂಚೆ?
ಇಲ್ಲಿ ಸುತ್ತಮುತ್ತಲ ಅಂದ್ರೆ ನಮ್ಮೂರು ಪಕ್ಕ ಪಾಪಂಕೋಣ ಒಂದ್ಸಲ ನಡೆದಿತ್ತು. ಅದು ಯಾರು ಅಂತ ಗುರುತಿಡಿಯಕ್ಕಾಗಲ್ಲ ನಮ್ಮ ಪೊಲೀಸ್ನವರು, ಅದೇನಾತೋ ಗೊತ್ತಿಲ್ಲ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ತಗೊಂಡು ಅವ್ರು ಹುಡುಕ್ಬೇಕು ಅಂತ ಕೇಳ್ಕೊಂತಿದ್ವಿ. ಮುಂದೆ ಹೆಂಗೆ ಮಾಡಿದ್ರೆ ಜನಗಳು ಪಾಪ ಕಷ್ಟಪಟ್ಟು 7-8 ವರ್ಷದಿಂದ ಬೆಳೆಸಿರ್ತಾರೆ, ಅವ್ರ ಗತಿ ಏನು ಅಲ್ವಾ?
ಸರ್, ಎಷ್ಟು ವರ್ಷಗಳ ಹಿಂದೆ ನೀವು ಅಡಿಕೆ ಗಿಡವನ್ನ ನೆಟ್ಟಿದಿರಿ?
ಒಂದ್ 7 ವರ್ಷದಿಂದಲೂ ಮಾಡಿದೀವಿ ಅಡಿಕೆ ಗಿಡನ, ತುಂಬಾ ಚೆನ್ನಾಗಿ ಸಾಕಿದ್ದು.
ಈ ಸಲ ಮೊದ್ಲ ಫಸಲ ಈ ಸಲ ಬಂದಿದ್ದು?
ಮೊದ್ಲ ಫಸಲು ಬಂದಿತ್ತು, ಒಂದ್ 40-50 ಕೆಜಿ ಆಗಿತ್ತು. ಈಗ ಒಂದ್ 2-3 ಕ್ವಿಂಟಲ್ ಆಗ ಇದಿತ್ತು.
ಎಷ್ಟು ಗಿಡಗಳು ಕೆಳಗೆ ಬಿದ್ದಾವೆ ಸರ್?
ಒಂದ್ 150 ಬಿದ್ದವೆ. ಇನ್ನು ವರ್ಷ ಬೀಳ್ತಾವೆ, ನಾಳೆ ನಾಡಿದ್ರಲ್ಲಿ ಎಲ್ಲವೂ ಬೀಳ್ತಾವೆ, ಇದ್ರಲ್ಲಿ ಯಾರು ಇರಲ್ಲ.
ಸರ್, 600 ಗಿಡಗಳಿಗೂ ಕೂಡ ಹಾಕಿದಾರ ಮಚ್ಚಲ್ಲಿ?
ಸಂಪೂರ್ಣವಾಗಿ ಬೀಳ್ತವೆ. 600 ಗಿಡಕ್ಕೂ ಮಚ್ಚ ಹಾಕಿದ್ದಾರೆ, ಯಾವನು ಬ್ಯಾಲೆನ್ಸ್ ಬಿಟ್ಟಿಲ್ಲ.
ಸರ್, ನೀವೀಗ ಪ್ರಕರಣವನ್ನು ಎಲ್ಲಿ ದಾಖಲಿಸಿದ್ದೀರಾ ಫಸ್ಟ್?
ಅನ್ನಿಕೆರೆ ಪೊಲೀಸ್ ಸ್ಟೇಷನ್ ದಾಖಲೆ ಮಾಡಿದೀವಿ.
ಸರ್, ಪ್ರಕರಣವನ್ನ ನೀವು ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಾ?